ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ಅಹಲ್ಯಾದೇವಿಗೆ ಶಾಪ ಬಂದ ವೃತ್ತಾಂತವೆಂಬ 48ನೆಯ ಅಧ್ಯಾಯಕ್ಕೆ ಸ್ವಾಗತ. ವಿಶ್ವಾಮಿತ್ರ ಮುನಿಗಳು ರಾಮಲಕ್ಷ್ಮಣರನ್ನು ಕರೆದುಕೊಂಡು ಮಿಥಿಲಾ ನಗರಿಯ ಕಡೆಗೆ ಸಾಗುತ್ತಿದ್ದಾರೆ. ಆ ಮಾರ್ಗ ಮಧ್ಯದಲ್ಲಿ ವಿಶಾಲವೆಂಬ ರಾಜ್ಯವನ್ನು ಕಂಡು ಅಲ್ಲಿದ್ದಂತಹ ಅಲ್ಲಿನ ರಾಜನಾದ ಸುಮತಿಯಿಂದ ಸತ್ಕಾರವನ್ನು ಪಡೆದು ಅವರು ಮುಂದುವರಿಯುತ್ತಿರುವರು. ಆ ಸಂದರ್ಭದಲ್ಲಿ ಸುಮತಿಯು ವಿಶ್ವಾಮಿತ್ರರನ್ನು ಕುರಿತು, ಮುನೀಶ್ವರರೇ, ಇವರು ಯಾರು? ಈ ಕುಮಾರರು ದೇವೇಂದ್ರನಿಗೆ ಸಮಾನ ಪರಾಕ್ರಮವುಳ್ಳವರಾಗಿ ಗಜ ಸಿಂಹಗಳ ಹಾಗೆಯೂ ವೃಷಭ ಹೆಬ್ಬುಲಿಗಳ ಹಾಗೆಯೂ ಇದ್ದಾರೆ. ಇವರು ಮಹಾಪರಾಕ್ರಮವುಳ್ಳವರಾಗಿ ಕಾಣುತ್ತಾರೆ. ಕಮಲದ ಎಸಳುಗಳ ಉಪಾಧಿಯಲ್ಲಿ ವಿಶಾಲವಾದ ಕಣ್ಣುಗಳುಳ್ಳವರಾಗಿ ಖಡ್ಗ ಬಿಲ್ಲು ಬತ್ತಳಿಕೆಗಳನ್ನು ಧರಿಸಿಕೊಂಡಿದ್ದಾರೆ. ರೂಪದಲ್ಲಿ ಅಶ್ವಿನಿ ದೇವತೆಗಳ ಹಾಗೆ ನವ ಯೌವನ ಸಂಪನ್ನರಾಗಿದ್ದಾರೆ. ದೇವಲೋಕದಿಂದ ಇಳಿದು ಬಂದು ಭೂಲೋಕದಲ್ಲಿರುವ ದೇವತೆಗಳ ಹಾಗಿದ್ದಾರೆ. ಮಾಂದಳಿರಿನ ಹಾಗೆ ಇರುವ ಕೆಂಪಾದ ವಸ್ತ್ರಗಳಿಂದ ಅಲಂಕರಿಸಲ್ಪಟ್ಟವರಾಗಿ ಬಾಲಸೂರ್ಯನನ್ನು ಹೋಲುವ ಕಾಂತಿಯುಳ್ಳವರಾಗಿ ಚಂದ್ರನ ಹಾಗೆ ಕಣ್ಣುಗಳಿಗೆ ಮನೋಹರರಾಗಿದ್ದಾರೆ. ಚಂದ್ರ ಸೂರ್ಯರು ತಮ್ಮ ಪ್ರಕಾಶದಿಂದ ಅಂತರಿಕ್ಷ ಮಾರ್ಗವನ್ನು ಬೆಳಗಿಸುವಂತೆ ಈ ಕುಮಾರರು ತಮ್ಮ ತನುಕಾಂತಿಯಿಂದ ಈ ಪ್ರದೇಶವನ್ನು ಪ್ರಕಾಶ ಮಾಡುತ್ತಿದ್ದಾರೆ. ಇವರು ಕಾಲು ನಡೆಯಿಂದ ಹೇಗೆ ಬಂದರು? ಇವರಿಬ್ಬರು ಅನ್ಯೋನ್ಯ ರೂಪಲಾವಣ್ಯಗಳಿಂದ ಸಮಾನರಾಗಿದ್ದಾರೆ. ಉತ್ತಮವಾದ ಆಯುಧಗಳನ್ನು ಧರಿಸಿಕೊಂಡು ಇವರು ಯಾವ ಕಾರಣದಿಂದ ಇಲ್ಲಿಗೆ ಬಂದರು? ಇವರ ವೃತ್ತಾಂತವೆಲ್ಲವನ್ನು ನಿರೂಪಿಸಿರಿ ಎಂದು ಕೇಳಿದನು. ಆ ಮಾತನ್ನು ಕೇಳಿ ವಿಶ್ವಾಮಿತ್ರನು ರಾಮಲಕ್ಷ್ಮಣನ ವೃತ್ತಾಂತಗಳನ್ನು, ಸಿದ್ಧಾಶ್ರಮಕ್ಕೆ ಬಂದು ರಾಕ್ಷಸರನ್ನು ಕೊಂದು ತನ್ನ ಯಾಗವನ್ನು ರಕ್ಷಿಸಿದ ವೃತ್ತಾಂತವನ್ನು ವಿಸ್ತಾರವಾಗಿ ನಿರೂಪಿಸಿದನು. ಆ ಪ್ರಸಂಗವನ್ನು ಕೇಳಿ ಸುಮತಿ ರಾಯನು ಅತಿ ಹರ್ಷಪಟ್ಟು ರಾಮಲಕ್ಷ್ಮಣರಿಗೆ ಅನೇಕ ಸತ್ಕಾರಗಳನ್ನು ಮಾಡಿ ವಿದ್ಯುಕ್ತ ಪ್ರಕಾರದಲ್ಲಿ ಅತಿಥಿ ಪೂಜೆಯನ್ನು ಮಾಡಿದನು. ಆಗ ಪೂಜೆಗೆ ಯೋಗ್ಯರು ಮಹಾಬಲವಂತರು ಸಿಂಹದ ಹೆಕ್ಕತ್ತಿನೋಪಾದಿ ಇರುವ ಹೆಕ್ಕತ್ತು ಅಂದರೆ ಎತ್ತರವಾದ ಕತ್ತುಳ್ಳವರು, ವಿಶಾಲವಾಗಿ ಮನೋಹರವಾದ ಕಣ್ಣುಗಳುಳ್ಳವರು ಆಗಿ ತಮ್ಮ ತನು ಕಾಂತಿಯಿಂದ ಸುತ್ತಲಿರುವ ವಸ್ತುಗಳನ್ನು ದೇದೀಪ್ಯಮಾನವಾಗಿ ಬೆಳಗಿಸುತ್ತಿದ್ದ ರಾಮ ಲಕ್ಷ್ಮಣರು ಆ ರಾಯನು ಮಾಡಿದ ಸತ್ಕಾರಗಳನ್ನು ಕೈಗೊಂಡು ಆತನ ಅರಮನೆಯಲ್ಲಿ ಒಂದು ರಾತ್ರಿಯನ್ನು ಕಳೆದು ಅಲ್ಲಿಂದ ಮುಂದೆ ಮಿಥಿಲಾ ಪಟ್ಟಣಕ್ಕೆ ತೆರಳಿದರು.
ಅನಂತರ ವಿಶ್ವಾಮಿತ್ರ ಮುನೀಶ್ವರನು ಮುನಿಗಳೊಡನೆ ಮನೋಹರವಾದ ಮಿಥಿಲಾ ಪಟ್ಟಣವನ್ನು ಕಂಡು ಆ ಪಟ್ಟಣದ ಸೌಂದರ್ಯವನ್ನು ಕೊಂಡಾಡುತ್ತಾ ಆ ಪಟ್ಟಣದ ಸಮೀಪದಲ್ಲಿ ಒಂದು ಉದ್ಯಾನವನದಲ್ಲಿ ಒಂದು ಆಶ್ರಮವನ್ನು ಕಂಡನು. ಆ ಆಶ್ರಮದಲ್ಲಿ ಮನುಷ್ಯರು ಒಬ್ಬರೂ ಇಲ್ಲದಿರಲು ರಘುನಾಥನು ಅದಕ್ಕೆ ಕಾರಣವೇನೆಂದು ಕೇಳಿದನು. ಆಗ ವಿಶ್ವಾಮಿತ್ರನು ಶ್ರೀರಾಮನಿಗೆ ಹೇಳುತ್ತಾನೆ, ರಘುನಾಥ, ಈ ಆಶ್ರಮವು ಪೂರ್ವದಲ್ಲಿ ಮಹಾತ್ಮನಾದ ಗೌತಮ ಮುನೀಶ್ವರನದು. ಇದಕ್ಕೆ ಗೌತಮ ಮುನೀಶ್ವರನು ಕೋಪದಿಂದ ಶಾಪವನ್ನು ಕೊಟ್ಟನು. ಈ ಆಶ್ರಮವು ದಿವ್ಯ ತೇಜಸ್ಸುಳ್ಳದ್ದು, ಸಮಸ್ತ ದೇವತೆಗಳಿಂದಲೂ ಪೂಜಿಸಲ್ಪಟ್ಟದ್ದು. ಈ ಆಶ್ರಮದಲ್ಲಿ ಗೌತಮ ಮುನೀಶ್ವರನು ಅನೇಕ ವರುಷಗಳು ಅಹಲ್ಯಾ ದೇವಿಯೊಡನೆ ತಪಸ್ಸು ಮಾಡುತ್ತಿರುವಾಗ ದೇವೇಂದ್ರನು ಆ ಮುನಿ ಇಲ್ಲದ ಸಮಯದಲ್ಲಿ ಆತನ ಆಕಾರವನ್ನು ತಾಳಿ ಅಹಲ್ಯಾದೇವಿಯ ಸಮೀಪಕ್ಕೆ ಹೋಗಿ ಸಂಗಮಾರ್ಥವಾಗಿ ಸಮೀಪಕ್ಕೆ ಕರೆಯುತ್ತಾ ಆಕೆಯನ್ನು ಕುರಿತು, ಸುಂದರಿ, ಈಗ ನಿನ್ನೊಡನೆ ಸಂಗಮಿಸಬೇಕೆಂದು ನನಗೆ ಇಚ್ಛೆಯಾಗಿದೆ ಎಂದು ನುಡಿದನು. ಅಹಲ್ಯೆಯು ಆತನು ದೇವೇಂದ್ರನೆಂದು ತಿಳಿದು ಸಂತೋಷದಿಂದ ಅಂಗೀಕರಿಸಿದಳು. ದೇವೇಂದ್ರನು ಹರ್ಷದಿಂದ ಅಹಲ್ಯಾದೇವಿಯನ್ನು ಭೋಗಿಸಿ ಆ ಪರ್ಣಶಾಲೆಯಿಂದ ಹೊರಟು ಗೌತಮ ಮುನೀಶ್ವರನು ಎಲ್ಲಿ ಕಾಣುವನೋ ಎಂಬ ಮಹಾಭಯದಿಂದ ಶೀಘ್ರವಾಗಿ ಹೋಗುವಾಗ ಗೌತಮ ಮುನಿಯು ಎದುರಾದನು. ಆತನು ತೀರ್ಥದಲ್ಲಿ ಸ್ನಾನ ಮಾಡಿ ಯಜ್ಞ ಪುರುಷನೋಪಾದಿಯಲ್ಲಿ ತನ್ನ ಪ್ರಭಾವದಿಂದ ಸುತ್ತಲೂ ಪ್ರಕಾಶವನ್ನುಂಟು ಮಾಡುತ್ತಾ ಶಾಪಾನುಗ್ರಹ ಸಾಮರ್ಥ್ಯವುಳ್ಳವನಾಗಿ ಕೈಯಲ್ಲಿ ದರ್ಭೆ ಸಮಿತ್ತುಗಳನ್ನು ಹಿಡಿದುಕೊಂಡು ಬರುತ್ತಿರುವುದನ್ನು ಕಂಡು ದೇವೇಂದ್ರನ ಮುಖ ಕಾಂತಿಯು ಕುಂದಿತು. ಆ ಋಷಿಯು ದುಷ್ಟನಾದ ದೇವೇಂದ್ರನನ್ನು ಕಂಡು ಮನಸ್ಸಿನಲ್ಲಿ ಸಂಶಯಪಟ್ಟು ದೇವೇಂದ್ರನು ತನ್ನ ಆಕಾರವನ್ನು ತಳೆದಿದ್ದರಿಂದ ತನ್ನ ಮನೆಗೆ ಹೋಗಿದ್ದನೆಂದು ನಿಶ್ಚಯಿಸಿ ಮಹಾ ಕೋಪದಿಂದ, ಎಲೈ ದುರ್ಬುದ್ಧಿಯುಳ್ಳ ದೇವೇಂದ್ರನೇ, ನನ್ನ ಸ್ವರೂಪದಿಂದ ಮಾಡಬಾರದ ಕೃತ್ಯವನ್ನು ಮಾಡಿದೆಯಾದ್ದರಿಂದ ನಿನ್ನ ವೃಷಣವು ಕತ್ತರಿಸಿ ಬೀಳಲಿ ಎಂದು ಶಾಪವನ್ನು ಕೊಟ್ಟನು. ಆ ಕ್ಷಣದಲ್ಲಿಯೇ ದೇವೇಂದ್ರನ ವೃಷಣವು ಕತ್ತರಿಸಿ ನೆಲಕ್ಕೆ ಬಿತ್ತು. ಗೌತಮ ಮುನೀಶ್ವರನು ದೇವೇಂದ್ರನನ್ನು ಶಪಿಸಿದ ಮೇಲೆ ತನ್ನ ಸತಿಯಾದ ಅಹಲ್ಯಾದೇವಿಯನ್ನು ನೋಡಿ, ಅಹಲ್ಯೆ, ನೀನು ಅನೇಕ ಸಾವಿರ ವರುಷಗಳು ವಾಯುವನ್ನೇ ಆಹಾರವನ್ನಾಗಿ ಮಾಡಿಕೊಂಡು ಅನ್ನಾದಿಗಳಿಲ್ಲದೆ ಭಸ್ಮದ ಮೇಲೆ ಮಲಗಿಕೊಂಡು ತಪಸ್ಸು ಮಾಡುತ್ತಾ ಯಾರಿಗೂ ಗೋಚರವಾಗದೆ ಬಿದ್ದಿರು.
ದಶರಥರಾಯನ ಕುಮಾರನಾಗಿ ಮಹಾಪರಾಕ್ರಮಿಯಾದ ರಘುನಾಥನು ಈ ಘೋರವಾದ ವನವನ್ನು ಪ್ರವೇಶಿಸಿದಾಗ ನಿನ್ನ ಶಾಪ ವಿಮೋಚನವಾಗುವುದು. ನೀನು ರಘುನಾಥನನ್ನು ಕಂಡು ಅಂತರಂಗ ಶುದ್ಧಿಯಿಂದ ಆತನಿಗೆ ಅರ್ಘ್ಯ ಪಾದ್ಯಾದಿ ಸತ್ಕಾರಗಳನ್ನು ಮಾಡಿದರೆ ನೀನು ಪುನಃ ಉತ್ತಮವಾದ ದೇಹವನ್ನು ಪಡೆಯುವೆ ಎಂದು ಶಾಪವನ್ನು ಕೊಟ್ಟು ಆ ಆಶ್ರಮವನ್ನು ಬಿಟ್ಟು ಸಮಸ್ತ ದೇವತೆಗಳು, ಗಂಧರ್ವರು, ದೇವಋಷಿಗಳು ಇರುವಂತಹ ಹಿಮವತ್ ಪರ್ವತಕ್ಕೆ ಹೋಗಿ ಆ ಪರ್ವತದ ಕೋಡುಗಲ್ಲಿನಲ್ಲಿ ತಪಸ್ಸನ್ನು ಮಾಡುತ್ತಿದ್ದನು. ಇಲ್ಲಿ ವಿಶೇಷವಾಗಿ ಗಮನಿಸಿದರೆ ಅಹಲ್ಯಾದೇವಿಗೆ ಬಂದಿರುವನು ಇಂದ್ರನೆಂಬುದರ ಅರಿವಿರುತ್ತದೆ. ಆದರೆ ಕ್ಷಣಿಕ ಸುಖಕ್ಕೆ ಆ ಕ್ಷಣಕಾಲದಲ್ಲಿ ದೇವರಾಜನಾದ ಇಂದ್ರನು ತನ್ನ ತನ್ನ ಸೌಂದರ್ಯವನ್ನು ನೋಡಿ ಆ ಸೌಂದರ್ಯಕ್ಕೆ ಮರುಳಾಗಿ ಬಂದಿರುವನಲ್ಲ ಎಂಬ ಅಹಂಕಾರ ಆಕೆಯಲ್ಲಿ ಮೊಳೆತು ಆ ಕಾರಣದಿಂದಾಗಿ ವ್ಯಭಿಚಾರಕ್ಕೆ ತೊಡಗುತ್ತಾಳೆ. ಒಂದು ಹೆಣ್ಣು ವ್ಯಭಿಚಾರಕ್ಕೆ ಇಳಿದಳೆಂದ ಕಾರಣದಿಂದ ಆಕೆಯನ್ನು ಕಲ್ಲು ಹೊಡೆದು ಸಾಯಿಸುವಂತಹ ಕ್ರೂರವಲ್ಲ ಸನಾತನ ಧರ್ಮ. ಈ ಧರ್ಮದಲ್ಲಿ ಕ್ಷಣಿಕ ಸುಖದ ಕಾರಣಕ್ಕಾಗಿ, ಆ ಕ್ಷಣಿಕ ಲೋಭದಿಂದಾಗಿ, ಕ್ಷಣಿಕ ಕಾಮ ಕ್ರೋಧ ಲೋಭಾದಿ ತಪ್ಪುಗಳಿಂದಾಗಿ ವ್ಯಕ್ತಿಗಳು ತಪ್ಪನ್ನು ಮಾಡುತ್ತಾರೆ. ಆ ಕಾರಣದಿಂದಾಗಿ ಜೀವಮಾನ ಪರ್ಯಂತ ಅವರನ್ನು ಅಪರಾಧಿಗಳೆಂದು ಕರೆಯಲಾಗುವುದಿಲ್ಲ. ಅಹಲ್ಯೆಗೆ ತಾನು ಮಾಡಿದ ತಪ್ಪಿನ ಅರಿವಿರುತ್ತದೆ. ಅದನ್ನು ತಿಳಿದೇ ಗೌತಮರು ಆಕೆಗೆ ಪ್ರಾಯಶ್ಚಿತ್ತ ವಿಧಿಯಾಗಿ ಯಾರ ಕಣ್ಣಿಗೂ ಬೀಳದೆ ಕೇವಲ ವಾಯುವನ್ನೇ ಭಕ್ಷಿಸಿಕೊಂಡು, ಅಂದರೆ ಕೇವಲ ಉಸಿರಾಡಿಕೊಂಡು ಉಳಿದ ಎಲ್ಲ ಜಗತ್ತಿನಿಂದಲೂ ಮರೆಯಾಗಿ ಆ ಆಶ್ರಮದಲ್ಲಿ ಏಕಾಗಿಯಾಗಿ ತಪಸ್ಸು ಮಾಡುವಂತೆ ಸೂಚಿಸುತ್ತಾರೆ. ಯಾವ ವ್ಯಕ್ತಿ ತಾನು ಮಾಡಿದ ತಪ್ಪಿನ ಅರಿವಾಗಿ ಪ್ರಾಯಶ್ಚಿತ್ತವನ್ನು ಮಾಡಿಕೊಳ್ಳುತ್ತಾನೋ ಆ ಪ್ರಾಯಶ್ಚಿತ್ತವೇ ವ್ಯಕ್ತಿಯ ತಪ್ಪನ್ನು ಅಳಿಸಿ ಹಾಕುತ್ತದೆ. ಎಂತಹ ಪತಿತನಾದರೂ ಪರಮ ಪಾವನನಾಗುತ್ತಾನೆ. ಆದರೂ ಭಗವಂತನು ಅಂತಿಮವಾಗಿ ಬಂದು ಆತ ಮಾಡಿದ ತಪಸ್ಸಿಗೆ ಫಲವಾಗಿ, ಆ ಪ್ರಾಯಶ್ಚಿತ್ತದ ಫಲವಾಗಿ ಆತನನ್ನು ಪಾವನಗೊಳಿಸುವಂತಹ ಫಲವನ್ನು ನೀಡುತ್ತಾನೆ. ಆ ಫಲವನ್ನು ನೀಡುವ ಸಲುವಾಗಿಯೇ ಶ್ರೀರಾಮಚಂದ್ರನು ಅಹಲ್ಯೆಯ ಆಶ್ರಮಕ್ಕೆ ಬಂದಿರುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.